ಕೆಸರಾಗ ಸಿಗೆ ಬಿದ್ದಿ ಅನ್ನಕತ್ತೀರಲ್ರಿ, ಸಿಗೆ ಬಿದ್ದು ಒಡ್ಡಾಡಕತ್ತೀರಿ ಸತ್ಯೇಂದ್ರನಾಥರೇ.
ಸತ್ಯೇಂದ್ರನಾಥ.
ಹೌದ್ರಿ, ಮತ್ತೆ ನಮ್ಮ ಜಮೀನ್ದಾರನ ಮಗಳನ್ನ ಮದುವೆ ಆಗಿದ್ರಿಂದ ಅಂದ್ಮ್ಯಾಗ ನಿಮಗೆ ಸತ್ಯೇಂದ್ರನಾಥರೇ ಅಂತ ಕರೆಯೋದು ಭೂಷಣ ಅಂತ ಕರಂದಪ್ಪ. ಆದ್ರೂ ಅವಸರದಾಗ ಮದುವೆ ಆದ್ರಿ, ನಿಮ್ಮ ಜೀವನ ಇಷ್ಟು ಅವನತಿ ಆಗ್ಬಾರ್ದಾಗಿತ್ತು ಬಿಡ್ರಿ ಹಾಳಾಗ.
ನಾನು ಇಲ್ಲಿಗೆ ಮಾತು ಮುಗ್ದವ್ರಿ. ಈಗೇನಿದ್ದು ನೀವು ಹೇಳಬೇಕು, ಅದನ್ನ ನಾನು ಕೇಳಬೇಕು. ಅದೇನು ಹೇಳ್ತೀನಿ ಹೇಳ್ಬಿಡ್ರಿ.
ಮಾತು ಮುಗ್ದವ ಅಂದ್ರೆ ಹೆಂಗ್ರಿ? ಇನ್ನ 2 ದಿನ ಆಡ್ಬೇಕು ನೀವು ಮಾತು. ನಾವೇ ಅವಳ ಸೋಡ್ ಮಾತಾಡೋರು, ಇವು ಎಲ್ಲ ವಜ್ಜೆ ಎಲ್ಲ ನೀವೇ ಹೊತ್ಕೊಂಡ್ರಿಲ್ರಿ ಅಪ್ಪ. ಆಗಲ್ರಿ ಅಪ್ಪ, ಏನೋ ನಮ್ಮ ಮಾತಿನಿಂದ ನಿಮ್ಗೆ ಏನೋ ಕ್ಷಮ ಆಗಿತ್ತಂದ್ರೆ ದಯವಿಟ್ಟು ಕ್ಷಮ ಮಾಡಿಬಿಡ್ರಿ, ತಪ್ಪಾಯ್ತು, ನಾ ಬರಲ್ರಿ. ಆದ್ರೂ ಅಪ್ಪ ರೀ, ನನಗೊಂದು ವಿಚಾರ. ನೀವು ಮೊದಲು ಮದುವೆ ಆಗಕ್ಕಿಂತ ಮುಂಚೆ ಅವ್ರ ಮನ್ಯಾಗ ಜೀತಕ್ಕಿದ್ದಾಗನು ಹೊಲಕ್ಕೆ ಹೋಗ್ತಿದ್ರಿ, ಮನೆಗೆ ಬರ್ತಿದ್ರಿ. ಈಗ ಮದುವೆ ಆದ್ಮೇಲೂ ಅದೇ ಕೆಲಸನೇ ಮಾಡ್ತೀರಿ. ಅಂದ ಮ್ಯಾಗ ನಿಮಗೆ ಏನು ಬದಲಾಗ್ಯದ? ಏನೇನೇನೇನು ಬದಲಾಗಿಲ್ರಿ. ಬದಲಾಗಿದ್ದಂದ್ರೆ ನಿಮ್ಮ ಹೆಂಡತಿ ಹೊಲಿಸಿದ ಪ್ಯಾಂಟ್ ಹಂಗೆ ಒಂದಷ್ಟು ಬದಲಾಗ್ಯದ. ಇನ್ನು ಬದಲಾದದ್ದಂದ್ರೆ ನಿಮ್ಮ ಹೆಂಡತಿ.
ಸಾಕು, ಇಲ್ಲಿಗೆ ದಯವಿಟ್ಟು ಕೈ ಬಿಟ್ಟು ಬಿಡ್ರಿ. ಇನ್ನ ಈ ವಿಷಯದ ಬಗ್ಗೆ ಕೇಳೋ ಕೆಪಾಸಿಟಿ ನನ್ನ ಹತ್ರ ಉಳಿದಿಲ್ಲ. ನಿಮಗೆ ಕೈ ಮುಗಿತೇನೆ, ಬಿಟ್ಟು ಬಿಡ್ರಿ ನನ್ನ.
ಹೋತ್ನಪ್ಪ ತಾತ, ಹೋತ್ನ.